ಹಿಂದೂ ಧಾರ್ಮಿಕ ಪರಂಪರೆಯಲ್ಲಿ ಏಕಾದಶಿ ತಿಥಿಗೆ ಅತ್ಯಂತ ಪವಿತ್ರ ಸ್ಥಾನವಿದೆ. ಇದು ವಿಷ್ಣುವಿನ ಆರಾಧನೆಗೆ ಮೀಸಲಾದ ದಿನವಾಗಿದ್ದು, ಆತ್ಮಶುದ್ಧಿ, ಭಕ್ತಿ ಮತ್ತು ಸಾತ್ವಿಕ ಜೀವನಕ್ಕೆ ಮಾರ್ಗದರ್ಶಕವಾಗಿದೆ. ಹಿಂದೂ ಪಂಚಾಂಗದ ಪ್ರಕಾರ ಪ್ರತಿ ತಿಂಗಳಲ್ಲಿ ಎರಡು ಏಕಾದಶಿಗಳು ಬರುತ್ತವೆ. ಅವುಗಳಲ್ಲಿ ಮಾಘ ಮಾಸದ ಕೃಷ್ಣ ಪಕ್ಷದ ಏಕಾದಶಿಯನ್ನು ವಿಶೇಷವಾಗಿ ವಿಜಯ ಏಕಾದಶಿ ಎಂದು ಕರೆಯಲಾಗುತ್ತದೆ. ಈ ವ್ರತವನ್ನು ಶ್ರದ್ಧಾ ಭಕ್ತಿಯಿಂದ ಆಚರಿಸಿದರೆ ಜೀವನದಲ್ಲಿ ಜಯ, ಶಾಂತಿ ಮತ್ತು ಸಕಲ ಶುಭ ಫಲಗಳು ಲಭಿಸುತ್ತವೆ ಎಂಬ ನಂಬಿಕೆ ಪುರಾತನ ಕಾಲದಿಂದಲೂ ನಡೆದು ಬಂದಿದೆ. ಶಾಸ್ತ್ರಗಳ ಪ್ರಕಾರ ಎಲ್ಲ ವ್ರತಗಳಲ್ಲಿಯೂ ಏಕಾದಶಿ ವ್ರತವು ಅತ್ಯಂತ ಶ್ರೇಷ್ಠವಾಗಿದೆ. ಈ ವ್ರತವನ್ನು ಆಚರಿಸುವವರು ಏಕಾದಶಿ ತಿಥಿಯ ದಿನ ಉಪವಾಸವನ್ನು ಪ್ರಾರಂಭಿಸಿ ದ್ವಾದಶಿ ತಿಥಿಯನ್ನು ತಿಥಿಯಂದು ಉಪವಾಸವನ್ನು ಮುಕ್ತಾಯಗೊಳಿಸಬೇಕು. ಉಪವಾಸವನ್ನು ಸರಿಯಾದ ಸಮಯದಲ್ಲಿ ಮುರಿಯುವ ಕ್ರಮವನ್ನು ಪಾರಣ ಎಂದು ಕರೆಯಲಾಗುತ್ತದೆ. ಸೂರ್ಯೋದಯದ ನಂತರ ನಿಗದಿತ ಪಾರಣ ಸಮಯದಲ್ಲಿ ಆಹಾರ ಸ್ವೀಕರಿಸುವುದರಿಂದ ವ್ರತ ಸಂಪೂರ್ಣವಾಗುತ್ತದೆ ಎಂದು ಧಾರ್ಮಿಕವಾಗಿ ನಂಬಲಾಗುತ್ತದೆ. ವಿಜಯ ಏಕಾದಶಿಗೆ ಪೌರಾಣಿಕ ಹಿನ್ನೆಲೆಯು ಅಪಾರ ಮಹತ್ವವನ್ನು ಹೊಂದಿದೆ. ತ್ರೇತಾಯುಗದಲ್ಲಿ ಸೀತಾಮಾತೆಯನ್ನು ರಾವಣ ಅಪಹರಿಸಿದ ನಂತರ ಶ್ರೀರಾಮನು ಲಂಕೆಗೆ ತೆರಳುವ ಸಲುವಾಗಿ ಸಮುದ್ರ ತೀರವನ್ನು ತಲುಪುತ್ತಾನೆ. ಸಮುದ್ರ ದೇವರು ದಾರಿ ನೀಡದ ಕಾರಣ ಋಷಿಗಳ ಸಲಹೆಯಂತೆ ರಾಮನು ವಿಜಯ ಏಕಾದಶಿ ವ್ರತವನ್ನು ವಿಧಿ ವಿಧಾನಗಳೊಂದಿಗೆ ಆಚರಿಸಿದನು. ಆ ವ್ರತದ ಪರಿಣಾಮವಾಗಿ ಸಮುದ್ರವು ದಾರಿ ನೀಡಿತು. ಬಳಿಕ ರಾಮನು ರಾವಣನ ಮೇಲೆ ವಿಜಯವನ್ನು ಸಾಧಿಸಿದನು. ಈ ಕಾರಣದಿಂದಲೇ ಈ ಏಕಾದಶಿಗೆ ವಿಜಯ ಎಂಬ ಹೆಸರು ಬಂದಿತು ಎಂದು ಪುರಾಣಗಳು ವಿವರಿಸುತ್ತವೆ. ವಿಜಯ ಏಕಾದಶಿಯ ದಿನ ಉಪವಾಸದ ಜೊತೆಗೆ ಪೂಜೆಗೆ ಸಹ ವಿಶೇಷ ಮಹತ್ವವಿದೆ. ಬೆಳಗ್ಗೆ ಶುದ್ಧ ಸ್ನಾನ ಮಾಡಿ ದೇವರ ಮನೆಯನ್ನು ಸ್ವಚ್ಛಗೊಳಿಸಿ ಗಂಗಾಜಲ ಅಥವಾ ತುಳಸಿ ನೀರನ್ನು ಸಿಂಪಡಿಸಿ ಪೂಜೆಯನ್ನು ಆರಂಭಿಸಬೇಕು. ವಿಷ್ಣುವಿಗೆ ಬಿಳಿ ಅಥವಾ ಹಳದಿ ಹೂವುಗಳಿಂದ ಅಲಂಕಾರ ಮಾಡುವುದು ಶ್ರೇಷ್ಠವೆಂದು ಹೇಳಲಾಗಿದೆ. ಈ ದಿನ ನೈವೇದ್ಯವಾಗಿ ಪಂಚಾಮೃತ ಅಥವಾ ಬಾಳೆಹಣ್ಣನ್ನು ಅರ್ಪಿಸಬಹುದು. ಯಾವ ನೈವೇದ್ಯವಾದರೂ ಅದಕ್ಕೆ ಕನಿಷ್ಠ ಒಂದು ತುಳಸಿ ದಳವನ್ನು ಸೇರಿಸುವುದು ಅತ್ಯಂತ ಅಗತ್ಯವೆಂದು ಧಾರ್ಮಿಕ ಗ್ರಂಥಗಳು ಸೂಚಿಸುತ್ತವೆ. ಈ ದಿನ ಆರ್ಥಿಕ ಸಮಸ್ಯೆಗಳಿಂದ ಬಳಲುತ್ತಿರುವವರು ವಿಶೇಷವಾಗಿ ತುಳಸಿ ಎಲೆಗಳನ್ನು ಪೂಜೆಗೆ ಅರ್ಪಿಸಿ ಸಂಪತ್ತು ಮತ್ತು ಸಮೃದ್ಧಿಗಾಗಿ ಪ್ರಾರ್ಥಿಸಬಹುದು. ಸಂಜೆ ಸಮಯದಲ್ಲಿ ದೇವರ ಮನೆಯಲ್ಲಿ ಅಥವಾ ತುಳಸಿ ಗಿಡದ ಬಳಿ ಎರಡು ತುಪ್ಪದ ದೀಪಗಳನ್ನು ಹಚ್ಚುವುದರಿಂದ ಮನೆಯಲ್ಲಿ ನಕಾರಾತ್ಮಕತೆ ದೂರವಾಗಿ ಆರ್ಥಿಕ ಸ್ಥಿತಿ ಉತ್ತಮವಾಗುತ್ತದೆ ಎಂಬ ನಂಬಿಕೆ ಇದೆ.
ವಿಜಯ ಏಕಾದಶಿಯಂದು ಶ್ರೀರಾಮನ ಆರಾಧನೆಗೂ ವಿಶಿಷ್ಟ ಸ್ಥಾನವಿದೆ. ಈ ದಿನ ರಾಮ ದರ್ಬಾರನ್ನು ಕ್ರಮಬದ್ಧವಾಗಿ ಪೂಜಿಸಿ ಹನ್ನೊಂದು ಬಾಳೆಹಣ್ಣು, ಹನ್ನೊಂದು ದೀಪ, ಕೆಂಪು ಹೂವುಗಳು ಹಾಗೂ ಖರ್ಜೂರವನ್ನು ಅರ್ಪಿಸಿ ರಾಮರಕ್ಷಾ ಸ್ತೋತ್ರವನ್ನು ಪಠಿಸಿದರೆ ವೃತ್ತಿ ಜೀವನದಲ್ಲಿ ಯಶಸ್ಸು ಲಭಿಸುತ್ತದೆ ಎನ್ನಲಾಗುತ್ತದೆ. ಏಕಾದಶಿಯ ದಿನ ತುಳಸಿಯನ್ನು ಕೀಳಬಾರದು ಎಂಬ ನಿಯಮವಿದೆ. ಆದ್ದರಿಂದ ಪೂಜೆಗೆ ಬೇಕಾದ ತುಳಸಿ ಎಲೆಗಳನ್ನು ಏಕಾದಶಿಗೆ ಹಿಂದಿನ ದಿನವೇ ಕೀಳಬೇಕು. ಏಕಾದಶಿಯಂದು ತುಳಸಿಯನ್ನು ಕೀಳುವುದರಿಂದ ದೋಷ ಉಂಟಾಗುತ್ತದೆ ಎಂಬ ಧಾರ್ಮಿಕ ನಂಬಿಕೆಯೂ ಇದೆ. ಈ ದಿನ ಭಗವದ್ಗೀತೆ, ವಿಷ್ಣು ಸಹಸ್ರನಾಮ ಅಥವಾ ರಾಮನಿಗೆ ಸಂಬಂಧಿಸಿದ ಶ್ಲೋಕಗಳನ್ನು ಪಠಿಸುವುದು ಅಥವಾ ಶ್ರದ್ಧೆಯಿಂದ ಕೇಳುವುದರಿಂದ ಮನಸ್ಸಿಗೆ ಅಪಾರ ಶಾಂತಿ ಉಂಟಾಗುತ್ತದೆ. ಸಾಧ್ಯವಿಲ್ಲದವರು ಓಂ ನಮೋ ಭಗವತೆ ವಾಸುದೇವಾಯ ಅಥವಾ ಓಂ ವಿಷ್ಣವೇ ನಮಃ ಎಂಬ ಮಂತ್ರವನ್ನು ಇಪ್ಪತ್ತೊಂದು ಅಥವಾ ನೂರ ಎಂಟು ಬಾರಿ ಜಪಿಸಬಹುದು. ಪೂಜೆಯ ನಂತರ ಅರಿಶಿನ, ಕುಂಕುಮ, ಬಾಳೆಹಣ್ಣು, ಕಪ್ಪು ಎಳ್ಳು, ಬೆಲ್ಲ, ಧಾನ್ಯ, ಬಟ್ಟೆ ಅಥವಾ ಹಣವನ್ನು ದಾನ ಮಾಡುವುದರಿಂದ ಅಪಾರ ಪುಣ್ಯ ಲಭಿಸುತ್ತದೆ. ವಿಶೇಷವಾಗಿ ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ನೀಡುವುದು ಅತ್ಯಂತ ಶುಭಕರವೆಂದು ಪರಿಗಣಿಸಲಾಗಿದೆ. ಈ ವರ್ಷ ಫೆಬ್ರವರಿ ಹದಿಮೂರರಂದು ಅಂದರೆ ನಾಳೆ ಶುಕ್ರವಾರ ವಿಜಯ ಏಕಾದಶಿಯನ್ನು ಆಚರಿಸಲಾಗುತ್ತಿದೆ. ಏಕಾದಶಿ ತಿಥಿಯು ಫೆಬ್ರವರಿ ಹನ್ನೆರಡು ಮಧ್ಯರಾತ್ರಿ ಹನ್ನೆರಡು ಗಂಟೆ ಐದು ನಿಮಿಷಕ್ಕೆ ಆರಂಭವಾಗಿ ಫೆಬ್ರವರಿ ಹದಿಮೂರು ಬೆಳಗಿನ ಜಾವ ಎರಡು ಗಂಟೆ ಇಪ್ಪತ್ತೈದು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ದ್ವಾದಶಿಯ ದಿನ ಪಾರಣ ಸಮಯವು ಶನಿವಾರ ಬೆಳಗ್ಗೆ ಆರು ನಲವತ್ನಾಲ್ಕರಿಂದ ಒಂಬತ್ತು ಗಂಟೆಯವರೆಗೆ ಇರುತ್ತದೆ. ಈ ದಿನ ಮೃತ್ತಿಕಾ ಸ್ನಾನಕ್ಕೂ ಸಹ ಮಹತ್ವವಿದೆ. ಶುದ್ಧ ಮಣ್ಣನ್ನು ನೀರಿನಲ್ಲಿ ಬೆರೆಸಿ ಸ್ನಾನ ಮಾಡುವುದರಿಂದ ದೇಹ ಮನಸ್ಸಿನ ಅಶುದ್ಧತೆ ದೂರವಾಗಿ ಪಾಪನಾಶವಾಗುತ್ತದೆ ಎಂಬ ನಂಬಿಕೆ ಇದೆ. ವಿಜಯ ಏಕಾದಶಿಯಂದು ವಿಷ್ಣುವನ್ನು ಶುದ್ಧ ಹೃದಯದಿಂದ ಸ್ಮರಿಸಿ ನಿಗದಿತ ನಿಯಮಗಳನ್ನು ಪಾಲಿಸಿದರೆ ಸರ್ವ ಪಾಪಗಳು ಕ್ಷೀಣಿಸಿ ಪುಣ್ಯವೃದ್ಧಿಯಾಗುತ್ತದೆ ಎಂದು ಶಾಸ್ತ್ರಗಳು ತಿಳಿಸುತ್ತವೆ. ವಿಜಯ ಏಕಾದಶಿ ಕೇವಲ ಉಪವಾಸದ ದಿನವಲ್ಲ, ಅದು ಆತ್ಮಶುದ್ಧಿ, ಭಕ್ತಿ, ಶಿಸ್ತಿನ ಜೀವನ ಮತ್ತು ಜೀವನದಲ್ಲಿ ವಿಜಯವನ್ನು ತರುವ ಒಂದು ಮಹತ್ತರ ಪವಿತ್ರ ವ್ರತವಾಗಿದೆ. ಇದೇ ರೀತಿ ಇನ್ನಷ್ಟು ಉಪಯುಕ್ತ ಧಾರ್ಮಿಕ ವಿಚಾರಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.